ನಮಸ್ಕಾರ ವೀಕ್ಷಕರೇ, JANA DANI ವಾಹಿನಿಗೆ ಸ್ವಾಗತ. ಇವತ್ತು ಬಸವನಗುಡಿಯ ಠಾಣಾ ವ್ಯಾಪ್ತಿಯಲ್ಲಿ ನಮ್ಮ DCP ಸಾಹೇಬರಾದಂಥ ಶಿವಪ್ರಕಾಶ್ ಅವರು ವಿಶೇಷ ಜನಸಂಪರ್ಕ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಈ ಜನಸಂಪರ್ಕ ಸಭೆ ಈಗಾಗಲೇ ಮುಕ್ತಾಯವಾಗಿ ಅನೇಕ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ಮತ್ತು ಸಾಹೇಬರು ಅದನ್ನು ಕೂಲಂಕುಷವಾಗಿ ನೋಟ್ ಮಾಡ್ಕೊಂಡಿದ್ದಾರೆ. ಏನೇನು ಸಮಸ್ಯೆಗಳಿದೆ, ಅದನ್ನು ಹೇಗೆ ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ, ಇತ್ತೀಚಿನ ಅವರ ಒಂದು ಟ್ರಾಫಿಕ್ ನಿಯಂತ್ರಣದ ಬಗ್ಗೆ ಏನೇನು ಕ್ರಮ ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಕೇಳ್ಕೊಳ್ಳೋಣ. ನಮಸ್ಕಾರ ಸರ್, ಇವತ್ತಿನ ಜನಸಂಪರ್ಕ ಸಭೆ ಬಗ್ಗೆ ಏನೇನು ಆಯಿತು, ಒಂದಷ್ಟು ವಿಷಯಗಳನ್ನು ತಿಳಿಸ್ಕೊಳ್ಬೋದಾ?
ನಮಸ್ತೆ. ಸೊ ಇವತ್ತು ಮೊದಲನೇದಾಗಿ ಭಾಳಷ್ಟು ಸಂಖ್ಯೆಯಲ್ಲಿ ಈ ಸಂಪರ್ಕ ಸಭೆಯಲ್ಲಿ ಭಾಗವಹಿಸಿದರು. ಎಲ್ಲರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಭಾಳಷ್ಟು ವಿಷಯಗಳ ಬಗ್ಗೆ ನಮಗೆ ಸಜೆಷನ್ಸು ಮತ್ತು ಕಂಪ್ಲೇಂಟ್ಸನ್ನು ನಮಗೆ ನಮ್ಮ ಗಮನಕ್ಕೆ ತಂದಿದ್ದರು. ಸೊ ಇದು ಬೇರೆ ಬೇರೆ ವಿಷಯಗಳಿರ್ಬೋದು, ಪಾರ್ಕಿಂಗ್ ವಿಷಯಗಳಿರ್ಬೋದು, ಫುಟ್ಪಾತ್ ಎನ್ಕ್ರೋಚ್ಮೆಂಟ್ ಇರ್ಬೋದು, no way one way violations ಇರ್ಬೋದು, ಡಿಫೆಕ್ಟಿವ್ ಸೈಲೆನ್ಸರ್ಗಳಿರ್ಬೋದು, ಶ್ರಿಲ್ ಹಾರನ್ಸ್ ಇರ್ಬೋದು, ಮತ್ತು ಎಲ್ಲೆಲ್ಲಿ ಆ್ಯಕ್ಚುಲಿ ರೋಡ್ ಜಾಮ್ ಆಗ್ತಾಯಿದೆ, ಈ ಥರ ಬೇರೆ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಹೇಳಿದ್ದಾರೆ. ಸೊ ಅದನ್ನು ನಾವು ನೋಟ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಜನಸಂಪರ್ಕ ಸಭೆಯವರೆಗೆ ಒಂದು ತಿಂಗಳು ಅವಧಿಯಲ್ಲಿ ಇನ್ಸ್ಪೆಕ್ಟರ್ ಅದಕ್ಕೆ ಕಂಪ್ಲೇಂಟ್ಸ್ ಕೊಡ್ತಾರೆ. ಸೊ ಈ ರೀತಿಯಾಗಿ ಬೇಸಿಕಲಿ ಬಸವನಗುಡಿ ಪ್ರಾಂತದಲ್ಲಿ ಏನಿದೆ, ಮೇಯ್ನ್ಲಿ ರೋಡ್ಸ್ ಏನಿದೆ, ನ್ಯಾರೋ ರೋಡ್ಸ್ ಇದೆ. ಸೊ ಅದಕ್ಕೆ ಏನು ಸೊಲ್ಯೂಷನ್ಸ್ ನಾವು ಇದು ಮಾಡಬೇಕು ಅನ್ನೋದು ನಾವು ಡಿಸ್ಕಸ್ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ.
ಒಟ್ಟಾರೆಯಾಗಿ ಇವತ್ತು ಅನೇಕ ಜನ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ ಮತ್ತು ಇಲ್ಲಿನ ಪೊಲೀಸ್ ಸಿಬ್ಬಂದಿ ಕೂಡ ಪ್ರಶಂಸೆಯನ್ನು ಪಡೆದಿದ್ದಾರೆ. ಇಲ್ಲಿನ ಒಂದು ಒಟ್ಟಾರೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಅವರ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇಲ್ಲಿನ ವ್ಯವಸ್ಥೆ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಅಂತ ಒಂದು ಸಂತೋಷದ ವಿಷಯ ಕೂಡ ಹೇಳಿದ್ದಾರೆ. JANA DANI ವಾಹಿನಿಗೋಸ್ಕರ ಜಯತೀರ್ಥ, ನಮಸ್ಕಾರ.
ತುಂಬ ಪ್ರಾಬ್ಲಮ್ ಆಗುತ್ತೆ. ಲೇಬರ್ಸ್ಗಳು ನಿಂತಿರ್ತಾರೆ, ಬೇರೆ ಪಾಪ ಅವ್ರು ರೆಗ್ಯುಲರಾಗಿ ನಿಂತಿರ್ತಾರೆ, ಅವ್ರಿಗೇನಾರು ಒಂದು ವ್ಯವಸ್ಥೆ ಮಾಡಿಕೊಡಿ. ಆಮೇಲೆ ಇಲ್ಲಿ ಹೆಸ್ರಿಗಷ್ಟೇ ಅಪ್ಪಾಜಿ ಕ್ಯಾಂಟೀನ್ ಹತ್ರ ರೈಟ್ ಟರ್ನ್ ಇಲ್ಲ ಅಂತಿದೆ. ಅಲ್ಲಿ ಇಲ್ಲಿ ಅಪ್ಪಾಜಿ ಕ್ಯಾಂಟೀನ್ ಬರುತ್ತೆ ಬ್ಯಾಂಕ್ ಕಾಲೋನಿ, ಇಲ್ಲಿ ಡೌನಲ್ಲಿ ಬಸ್ ಟರ್ನಿಂಗಲ್ಲಿ ಅಪ್ಪಾಜಿ ಕ್ಯಾಂಟೀನ್, ಅಲ್ಲಿ ರೈಟ್ ತಿರುಗ್ತಾ ಇರ್ತಾರೆ. ಅದಲ್ಲದೆ ಒನ್ ವೇ ಇದೆ, ಅದು ಏಕ ಒನ್ ವೇಲಿ ಹೋಗ್ತಾನೆ ಇರ್ತಾರೆ. ಅವ್ರಿಗೇನು ಎಗ್ಗು ಸಿಗ್ಗು ಇರೋಲ್ಲ. ಏನಾರ ಹೇಳಿದ್ರೆ ನಮ್ಮ ಮೇಲೆ ರೇಗಾಡ್ತಾರೆ. ಆಮೇಲೆ ಕೆಲವು ಪಾರ್ಕಿಂಗ್ಗಳು ಇಲ್ಲಿ ಎರಡೂ ಸೈಡ್ ಇದೆ, ಆದರೆ ಕೆಲವು ಟೂ ವೀಲರ್ಗಳನ್ನ ಸೈಡ್ ರೋಡ್ಗಳಿಗೆ ಏನಾರು ಹಾಕೋಕ್ಕೆ ವ್ಯವಸ್ಥೆ ಆಗುತ್ತಾ ನೋಡಬೇಕು. ಕಂಜೆಸ್ಟೆಡ್ ಇರೋದ್ರಿಂದ ವ್ಯಾಪಾರಕ್ಕೆ ಬರಲಿ ಅವರು, ಟೂ ವೀಲರ್ಸವರು ಸ್ವಲ್ಪ ಸೈಡ್ ರೋಡ್ಗಳಲ್ಲಿ ಎಲ್ಲಾರ ಪಾರ್ಕಿಂಗ್ ಮಾಡಿ ಅಂತ ಸ್ವಲ್ಪ ಪೊಲೀಸ್ ಕಡೆಯಿಂದ ಹೇಳಬೇಕು. ಆಮೇಲೆ ಇಲ್ಲಿ ನಮ್ಮ ಸರ್ಕಲಲ್ಲಿ, ವಿದ್ಯಾಪೀಠ ಸರ್ಕಲ್, ಇಲ್ಲಿ ಹೇಗಂದ್ರಾಗೆ ಗಾಡಿಗಳು ನಿಲ್ಲಿಸಿರ್ತಾರೆ. ಎಷ್ಟೋ ಜನ ವೆಹಿಕಲ್ ನಿಲ್ಲಿಸಿ ತಿಂಗಳಾನ್ಗಟ್ಟಲೆ ಆಗಿರುತ್ತೆ, ತೆಗೆದೇ ಇರಲ್ಲ. ಅಂಥ ಗಾಡಿಗಳು ನೋಡಿ ಸ್ವಲ್ಪ ತೆಗಿಯೋಕ್ಕೆ ವ್ಯವಸ್ಥೆ ಮಾಡಿ. ಇಲ್ಲೇ ಈ ಸರ್ಕಲಲ್ಲಿ ಇಲ್ಲಿ ಎರಡೂ ಸೈಡ್ ಪಾರ್ಕಿಂಗ್ ಇರುತ್ತೆ. ಬಸ್ ಸ್ಟ್ಯಾಂಡಲ್ಲೂ ಕೂಡ ಬಸ್ ಸ್ಟ್ಯಾಂಡ್ ಹೆಸರಿಗಿದೆ, ಆ ಬಸ್ ಸ್ಟ್ಯಾಂಡ್ಗೆ ಪಾರ್ಕಿಂಗ್ ಮಾಡಿರ್ತಾರೆ. ಶಾಲಾ ಟೈಮ್ಗಳಲ್ಲಿ ತುಂಬ ತೊಂದರೆ ಆಗುತ್ತೆ. ವಿದ್ಯಾಪೀಠ ಶಂಕರ್ನಾಗ್ ವೃತ್ತ.
ಮತ್ತು ಇಲ್ಲಿ ಅಪ್ಪಾಜಿ ಕ್ಯಾಂಟೀನ್ ಹತ್ರ ಒನ್ ವೇಲಿ ಹೋಗ್ತಾನೆ ಇರ್ತಾರೆ ಸರ್. ದಯವಿಟ್ಟು ಅದನ್ನು ಅಲ್ಲಿ ಪೊಲೀಸ್ ವ್ಯವಸ್ಥೆ ಮಾಡಿ ಸ್ವಲ್ಪ ಅದು ಕಂಟ್ರೋಲ್ ಮಾಡಿಕೊಡಿ. ಇಲ್ಲಿ ಬೆಳಗ್ಗೆ ಹೊತ್ತು ತುಂಬ ಪ್ರಾಬ್ಲಮ್ ಇದೆ ಬ್ಯಾಂಕ್ ಕಾಲೋನಿ ಬಸ್ ಸ್ಟ್ಯಾಂಡಲ್ಲಿ. ಆ ಲೇಬರ್ಸ್ಗೆ ಏನಾರು ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಇಲ್ಲಿ ಹೇಗಂದ್ರಾಗ ಹಾಕಿದ್ದಾರೆ. ಜೊತೆಗೆ ತರಕಾರಿ ವ್ಯಾಪಾರದವರು, ಈ ಆಹಾರ ವಿತರಣೆ ಮಾಡೋರು ಎಲ್ಲ ಕಂಜೆಸ್ಟ್ ಆಗಿದೆ. ಫುಟ್ಪಾತ್ ಸ್ವಲ್ಪ ತೆರವು ಮಾಡಿಕೊಡೋಕ್ಕೆ ಹೇಳಿ. Thank you.
ನಮ್ಮ ಅಂಗಡಿ ಹತ್ರ ಕಸ್ಟಮರ್ ಬರಬೇಕಂದ್ರೆ ಒಂದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾಯಿತ್ತು ಟ್ರಾಫಿಕ್ಕಿಂದ. ಉಮಾಶಂಕರ್ ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಿ ಹೇಳಿದೆ ಟ್ರಾಫಿಕ್ ಅವ್ರನ್ನ ಮಾಡಿ ಅಂತ. Morning to evening every day ಒಬ್ಬರು ಟ್ರಾಫಿಕ್ ಅವ್ರು ಇರ್ತಾರೆ. And we are very thankful for Umashankar sir. ಎಲ್ಲ ಸೀನಿಯರ್ ಸಿಟಿಸನ್ನೆಲ್ಲ ರೋಡ್ ಕ್ರಾಸ್ ಮಾಡೋದಕ್ಕೆ ನಮ್ಮ ಪೊಲೀಸವರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ. I am really thankful. Shop ಇದೆ, ಮೊಬೈಲ್ ಅಂಗಡಿ ಇದೆ ನಮ್ಮದು. ಸೊ ಅಲ್ಲಿ ಪಾಪ ಜನಗಳು accident every 1 or 2 ಡೇಸಲ್ಲಿ ಒಂದು ಯಾರೋ ಒಂದು ಒಬ್ಬರಿಗೆ ಏಟ್ ಆಗ್ತಾಯಿತ್ತು ಜಾಗ. ಇವಾಗ ಉಮಾಶಂಕರ್ ಸಾಹೇಬರು ಹೇಳಾಗ ಮೇಲೆ ನನ್ನ ಪ್ರಕಾರ ಒನ್ ಆಕ್ಸಿಡೆಂಟ್ ಆಗಿರೋದು ಡೌಟ್ ಆಗಿದೆ. ಇವಾಗ ತುಂಬ ಚೆನ್ನಾಗಿ ಕೇರ್ ತೊಗೊತಿದ್ದಾರೆ. Every day there will be one police at any cost till 9, 9:30ವರೆಗೂ ನಾನು ನೋಡೇ ನೋಡ್ತೀನಿ ಪೊಲೀಸವ್ರನ್ನ. ಮತ್ತು ಮೇನ್ಲಿ ಇವರು ತುಂಬ ಫ್ರೆಂಡ್ಲಿಯಿಂದ ಸೀನಿಯರ್ ಸಿಟಿಸನ್ಸ್ ಹೆಲ್ಪ್ ಮಾಡ್ತಿದ್ದಾರೆ. We are really thankful for Basavanagudi police taking care of that.
ಬಡಾವಣೆಯಿಂದ ಬಂದಿದ್ದೀನಿ ನಾನು. ಅಲ್ಲಿ ಮೊದಲು ಬಸ್ ಬರ್ತಾ ಇರಲಿಲ್ಲ. ಅವರು BMTC ಅವರೇನೆ ಬಸ್ಸೇ ಬರಲ್ಲ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ರು. ಅಂದರೆ ಇವರು ಉಮಾಶಂಕರ್ ಸರ್ನ ಬಂದು ಒಂದು ಸರಿ ಮಾತಾಡಿದೆ, ಭೇಟಿ ಮಾಡಿದೆ ನಾನೊಬ್ಬಳೇ. ಅದಕ್ಕೆ ಅವ್ರು ನನಗೆ ಆಶ್ವಾಸನೆ ಕೊಟ್ಟು ಇಷ್ಟು ದಿನದಿಂದ ಮಾಡ್ಕೊಂಬಂದಿದ್ದಾರೆ. ಆಮೇಲೆ ತಿರ್ಗಾ ಮೊನ್ನೆ ಕಂಪ್ಲೇಂಟ್ ಮಾಡಿದೆ, ಸರ್ ಗಾಡಿಗಳು ಜಾಸ್ತಿ ಇದೆ, ಬಸ್ ಬರೋಕ್ಕಾಗ್ತಾ ಇಲ್ಲ ಅಂತ. ಈಗ ಒಂದು 3 ದಿನದಿಂದ ಭಾಳ ಟಫಾಗಿ ಪೊಲೀಸ್ ನಿಮ್ಮ ಸಿಬ್ಬಂದಿನ ಬಿಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ನಾನು ಭಾಳ ಖುಷಿ ಆಗ್ತಾಯಿದೆ. ಕಾಳಿದಾಸ ಲೇಔಟು ಸರ್, ಶ್ರೀನಗರ ಪಕ್ಕದಲ್ಲಿ. ಅಂದರೆ ಅವರು ಮಾಡ್ತಾ ಇರೋ ಕೆಲಸಕ್ಕೆ ನಾನು ಪ್ರಶಂಸಿಸಬೇಕು ಅಂಥೇಳಿ ಬಂದಿದ್ದೀನಿ. ಅದರಲ್ಲಿ ಇವರು ಪ್ರತಾಪ್ ಸರ್ ಅನ್ನೋರು ASI ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಿದ್ದಾರೆ. ಅದರಿಂದ ನಾನು ಅವ್ರುಗಳಿಗೆ ಧನ್ಯವಾದ ತಿಳ್ಸೋಕೆ ಹೇಳ್ತೀನಿ ಸರ್. ನಮಸ್ತೆ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಚಂದ್ರಶೇಖರ್ ಅಂತ ಸರ್. ನಮ್ಮದು ಮೇಯ್ನ್ ಪ್ರಾಬ್ಲಮ್ ಏನಂದರೆ, ಇಲ್ಲಿ ಆಲ್ಮೋಸ್ಟ್ ವಿದ್ಯಾಪೀಠ ಸರ್ಕಲಿಂದ ಟುವರ್ಡ್ಸು ಬ್ಯಾಂಕ್ ಕಾಲೋನಿವರೆಗೂ ಹೆವಿ ರೋಡ್ ಸೈಡ್ ವೆಂಡರ್ಸು, ಒಂದು ಪಾರ್ಕಿಂಗು ತುಂಬ ಸಮಸ್ಯೆ ಇದೆ. ಎರಡು ಸೈಡು ಪಾರ್ಕಿಂಗ್ ಮಾಡೋದ್ರಿಂದ ರೋಡ್ ಕ್ರಾಸ್ ಮಾಡೋಕ್ಕೆ ಮತ್ತು ಮೊರೋವರ್ ಸಾಯಂಕಾಲದ ಹೊತ್ತು ತುಂಬ ಗಾಡಿ ವೆಹಿಕಲ್ಸ್ ಪಾಸ್ ಆಗೋದ್ರಿಂದ ಈವನ್ ನಾನು ಸಾಮಾನ್ಯ ಜನಗಳಿಗೆ ಕ್ರಾಸ್ ಮಾಡೋಕ್ಕೆ ರೋಡ್ ತುಂಬ ಕಷ್ಟ ಆಗುತ್ತೆ. ಅದು ಒಂದು ಸೈಡು ಪಾರ್ಕಿಂಗ್ ಮಾತ್ರ ಎರಡು ಕಡೆಯೂ ಇರೋದ್ರಿಂದ ತುಂಬ ಅಂದರೆ ತುಂಬ ಕಷ್ಟ. ಆ್ಯಂಡ್ ನೀವು ನೋಡ್ಬೋದು, ಈಗಲೇ ನೋಡ್ಬೋದು, ಈ ಕಡೆ ಒಂದು ಸೈಡ್ ಪಾರ್ಕಿಂಗ್ ಮಾಡಿದ್ದಾರೆ, ಆ ಕಡೆಯೂ ಪಾರ್ಕಿಂಗ್ ಮಾಡಿದ್ದಾರೆ. ತುಂಬ ದಿವ್ಸಗಳಿಂದ ಯಾರೋ ಗಾಡಿಗಳು ನಿಲ್ಲಿಸ್ಬಿಟ್ಟು ಹೊರಟೇ ಹೋಗ್ತಾರೆ, ತೆಗಿಯೋದು ಇಲ್ಲ, ಏನೂ ಇಲ್ಲ ಸರ್. ಈ ರೋಡಲ್ಲೇ ಇದೆ, ಇದೇ ರೋಡಲ್ಲೇ ಈಗ
ಯಾವ ರೋಡ್?
IT field. ನೀವು ಬೇಕಾದ್ರೆ ಆಚೆ ಬಂದು ಒಂದು ಸಲ ನೋಡ್ಬೋದು. ಆ ರೈಟ್ ಸೈಡಲ್ಲಿ ಅಬ್ಸರ್ವ್ ಮಾಡಿ, ತುಂಬ ದಿವಸಗಳಿಂದ ಗಾಡಿಗಳು ನಿಂತಿದೆ. ಮೋರೋವರ್ ಏನಂದರೆ, ಒಂದು ಗಾಡಿ ಪಾಸ್ ಆದರೆ ಇನ್ನೊಂದು ಗಾಡಿ ಪಾಸ್ ಆಗೋಕ್ಕೆ ಜಾಗನೇ ಸಿಗಲ್ಲ. ಅದರಿಂದ ಏನಾಗುತ್ತೆ, ತುಂಬ ಟ್ರಾಫಿಕ್ ಜಾಮ್ ಆಗುತ್ತೆ. ಮತ್ತು ಬೇರೆ ಜನಗಳು ಓಡಾಡೋಕೆ, ಕ್ರಾಸ್ ಮಾಡೋರ್ಗೂ ತುಂಬ ತೊಂದರೆ.
ಶಾಪ್ಸ್ ಇದೆಯಾ ಮನೆಗಳ?
ಸರಿ ಸರ್.
ಶಾಪ್ಗಳಿದೆಯಾ ಮನೆಗಳ? ಶಾಪ್ಸ್ ಇದೆಯಾ ಮನೆಗಳ? ಅಂಗಡಿಗಳ?
ಅಂಗಡಿಗಳಿದೆ ಸರ್. ಈ ಕಡೆ ಇನ್ನೊಂದು ನೋಡಿ, ಈ ಕಡೆ ಅಂಗಡಿಗಳು ಇಲ್ಲ, ಖಾಲಿ ಜಾಗ ಇದೆ. ಅಲ್ಲೂ ಅಷ್ಟೇ, ತುಂಬ ದಿವಸಗಳಿಂದ ಹಂಗೆ ಗಾಡಿಗಳು, ವೆಹಿಕಲ್ ನಿಲ್ಲಿಸ್ಬಿಟ್ಟಿದ್ದಾರೆ. ನಿಮಗೆ ಎರಡು ಕಡೆನೂ ಅಷ್ಟೇ. ಆದರೆ ಅದೇ ನೀವು ನಾರ್ಮಲಾಗಿ alternate days, odd even days ನಾರ್ಮಲಾಗಿ ಮಾಡ್ತೀರಾ, ಆ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು. ಬಟ್ ಈ ಕೆಲವ್ರು ಇಲ್ಲಿ ಯಾರು ಸ್ಟ್ರಿಕ್ಟಾಗಿ ಫಾಲೋ ಮಾಡೋಲ್ಲ ಅದನ್ನು. ಈ ರೋಡಲ್ಲಿ ಒಂದು ಮಾತ್ರ ತುಂಬ ಸಮಸ್ಯೆ ಇದೆ ಅಲ್ಲಿಂದ ಇಲ್ಲಿವರೆಗೂ. ಅದೊಂದು ಸ್ವಲ್ಪ ನೋಡಿಬಿಟ್ಟು ಇದು ಮಾಡಿಸಿ ಸರ್.